ಎಸ್, ಇಂದು ಪ್ರತಾಪ್ ಅವರ ಒಂದು ವೋಟಿಂಗ್ ರಿಸಲ್ಟ್ ಅನ್ನ ನೋಡಿ ಬಹಳಷ್ಟು ರೀತಿಯಲ್ಲಿ ಆಶ್ಚರ್ಯವನ್ನ ಪಟ್ಟಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಚಿನಾರಿ ಮುತ Vijay raaghu. ಇನ್ನೇನು ಫಿನಾಲಿಗೆ ಒಂದು ದಿನ ಬಾಕಿ ಅಷ್ಟೇನೆ. ಸೊ ಪ್ರತಿಯೊಬ್ಬರು ಕೂಡ ನೋಡ್ತಾರೆ. ಅದರಲ್ಲೂ ಮಾಜಿ ಸ್ಪರ್ಧೆ ವಿನ್ನರ್ ಆಗಿದ್ದಂತ, ಸೀಸನ್ ಒನ್ ಅಲ್ಲಿ ವಿನ್ನರ್ ಆಗಿದ್ದಂತ ವಿಜಯ ರಾಘವೇಂದ್ರ ಅವರು ನೋಡ್ತಾ ಇರ್ತಾರೆ. ಅವರು ಕೂಡ ಖಂಡಿತವಾಗಿ ಕೂಡ ನೋಡ್ತಾರೆ. ಒಂದು ಸಿನಿಮಾ ಕೂಡ ಅವರದ್ದು ಇವತ್ತು ರಿಲೀಸ್ ಆಗಿದೆ, ಕೊಂಡಾಣ ಅಂತ. ಆ ಒಂದು ಸಿನಿಮಾ ಬ್ಯುಸಿ ನಡುವೆಯೂ ಕೂಡ ಸಿನಿಮಾವನ್ನ ಆ, ಇದು ಥಿಯೇಟರ್ ಮುಗಿಸ್ಕೊಬಂದು ಕೂಡ ಒಂದು ಪ್ರೋಮೋ ಎಲ್ಲವನ್ನೂ ಕೂಡ ವೀಕ್ಷಣೆ ಮಾಡ್ತಾ ಇದ್ದಾರೆ. ಕೊಂಡಾಣ ಅಂತ ಒಂದು ವಿಜಯ ರಾಘವೇಂದ್ರ ಅವರ ಒಂದು ಮುಂದಿನ ಸಿನಿಮಾ ಇವತ್ತು ರಿಲೀಸ್ ಆಗಿರೋದು. ಇದರ ನಡುವೆ ಪ್ರತಾಪ್ ಅವ್ರಿಗೂ ಕೂಡ ಸಪೋರ್ಟ್ ಅನ್ನು ಮಾಡ್ತಾ ಇದ್ದು, ಪ್ರತಾಪ್ ಅವರ ಒಂದು ವೋಟಿಂಗ್ ರಿಸಲ್ಟ್ಸ್ ಎಲ್ಲವನ್ನೂ ಕೂಡ ನೋಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಬೆರಗ ಆಗ್ತಿದೆ. ಯಾಕಂದ್ರೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅಷ್ಟು ಲಕ್ಷ ಜಾಸ್ತಿನೇ ಬರ್ತಾ ಇದೆಯಲ್ಲ. ಸೊ ಆ ರೀತಿ ಕಮೆಂಟ್ಸ್ಗಳಂತೂ ನೆಕ್ಸ್ಟ್ ಲೆವೆಲ್ ಬರ್ತದೆ. ಈಶಾನ್ಯಕ್ಕೆ ಮಾಡಿದಂಥ ಕಮೆಂಟ್ಸ್, ಟ್ರೋಲ್ ಎಲ್ಲವೂ ಕೂಡ ವಿಜಯ ರಾಘವೇಂದ್ರ ಅವರು ಕೂಡ ಗಮನಿಸಿದ್ದಾರೆ. ವಿಜಯ ರಾಘವೇಂದ್ರ ಅವರು ಕೂಡ ತಿಳಿಸಿದ್ದಾರೆ, ಪ್ರತಾಪ್ ಅವರ ಒಂದು ಆಟ ಚೆನ್ನಾಗಿದೆ, ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಬಹಳಷ್ಟು ರೀತಿಯಲ್ಲಿ ಇಂಟ್ರೆಸ್ಟಿಂಗ್ ನಿಂದ ಪ್ರತಿಯೊಬ್ಬರು ಕೂಡ ವೇಟ್ ಮಾಡ್ತಾ ಇದ್ದಾರೆ, ಆರು ಜನರ ಪೈಕಿ ಯಾರು ಟಾಪ್ ತ್ರೀ ಪ್ಲೇಸ್ ಪಡ್ಕೊಳ್ತಾರೆ ಅಂತ. ಒಂದು ಎರಡು ಸ್ಥಾನದಲ್ಲಿ ಡ್ರೋನ್ ಪ್ರತಾಪ್ ಅವರು ಇರೋದು ಗ್ಯಾರಂಟಿ ಅಂತ ಎಲ್ಲರಿಗೂ ಕೂಡ ಅನಿಸ್ತಾ ಇದೆ. ತುಕಾಲಿ ಅವರು ಆರನೇ ಸ್ಥಾನ ಅಥವಾ ಐದನೇ ಸ್ಥಾನ ಪಕ್ಕ ಅಂತಾನೆ ಹೇಳ್ಬೋದು. ನಿಮ್ಗೇನು ಅನಿಸುತ್ತೆ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.